sidlaghatta ಸಮಾಚಾರ ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಸಹಕಾರ ಸಂಘಗಳಲ್ಲಿ ಯಾವುದೇ ರಾಜಕೀಯ ಮಾಡದೆ, ಒಳ ಜಗಳಗಳು ಮಾಡಿಕೊಳ್ಳದೆ ಆಡಳಿತ ಮಂಡಳಿಯು ಒಗ್ಗಟ್ಟಿನಿಂದ ಸಿಕ್ಕಿರುವ ಅವಕಾಶವನ್ನು ಉಪಯೋಗಿಸಿಕೊಂಡು ಸಹಕಾರ ಸಂಘಗಳನ್ನು ಅಭಿವೃದ್ಧಿಪಡಿಸಲು ಮುಂದಾಗಬೇಕು ಎಂದು ಡಿಸಿಸಿ ಬ್ಯಾಂಕ್ ಮಾಜಿ ಉಪಾಧ್ಯಕ್ಷ ಡಾಲ್ಫಿನ್ ನಾಗರಾಜ್ ತಿಳಿಸಿದರು. ಶಿಡ್ಲಘಟ್ಟ ನಗರದ ನಲ್ಲಿಮರದಹಳ್ಳಿಯ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡದ ಉದ್ಘಾಟನೆ ಹಾಗೂ ಸರ್ವ ಸದಸ್ಯರ ಸಾಮಾನ್ಯ ಸಭೆಯಲ್ಲಿ ಅವರು ಮಾತನಾಡಿದರು.
ನಾನು ಹೇಳೋದಿಷ್ಟೇ, ಯಾರೇ ಆಗಲಿ ಸರ್ಕಾರಿ ಸಂಘಟನೆಗಳೊಳಗ ಅಧ್ಯಕ್ಷರಾಗಲಿ ನಿರ್ದೇಶಕರಾಗಲಿ ಸಾಧ್ಸಕ್ ಹೋಗ್ಬಾರ್ದು. ಒಂದು ಅವಕಾಶ ಸಿಗ್ತೈತೆ, ಅದನ್ನು ಬಳಸ್ಕೊಂಡು ನಮ್ಮ ಕೈಯಲ್ಲಾಗಿದ್ದ ಜನಗಳಿಗೆ ಸಹಾಯ ಮಾಡಿದ್ರೆ ನಾವೆಲ್ಲಿದ್ರು ತಳ್ಕೊಳ್ತಾರೆ. ನಾವು ಅದನ್ನೇ ಒಂಥರ ನಮ್ಮದೇ ಅಂತ ದರ್ಬಾರ್ ಮಾಡಕ್ ಹೋದ್ರೆ ಅದು ತುಂಬಾ ದಿವಸನೂ ನಡೆಯಲ್ಲ. ನೋಡಿ, ಇವತ್ತು ಅರ್ಧ ಜನ ನಿರ್ದೇಶಕರು ಬಂದಿಲ್ಲ, 100 ಇರ್ಲಿ ಇಂಥ ಕಾರ್ಯಕ್ರಮ, ಈ ಬಿಲ್ಡಿಂಗ್ ಓಪನ್ ಎಲ್ಲರೂ ಭಾಗವಹಿಸಿ ಇವತ್ತೆಷ್ಟು ಚೆನ್ನಾಗಿರ್ಬೇಕು. ಹಿಂಗ ಆಗ್ಬಾರ್ದು. ಯಾವುದೇ ಒಂದು ಸಂಘ ಸಂಘಟನೆಗಳು ಚೆನ್ನಾಗಿ ನಡ್ಕೊಬೇಕು, ಚೆನ್ನಾಗಿ ನಡ್ಕೊಂಡು ಹೋಗ್ಬೇಕು ಅಂದ್ರೆ ಫಸ್ಟ್ ಆಡಳಿತ ಮಂಡಳಿ ಚೆನ್ನಾಗಿರ್ಬೇಕು, ಅದ್ರ ಜೊತೆಗೆ ರೈತರು ಸ್ಪಂದಿಸ್ಬೇಕು.
ಕಟ್ಟಡದ ಉದ್ಘಾಟನಾ ಕಾರ್ಯಕ್ರಮವನ್ನು ಶಾಸಕ ಬಿಎನ್ ರವಿಕುಮಾರ್ ಅವರು ಉದ್ಘಾಟನೆ ಮಾಡಿದರು. ನಂತರ ವೇದಿಕೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ವೇದಿಕೆ ಕಾರ್ಯಕ್ರಮವನ್ನು ದೀಪ ಬೆಳಗುವ ಮೂಲಕ ಚಾಲನೆ ನೀಡಿ ಮಾತನಾಡಿದ ಕೋಚಿಮುಲ್ ನಿರ್ದೇಶಕರಾದ ಶ್ರೀನಿವಾಸ ರಾಮಯ್ಯ ಅವರು, ತಾಲೂಕಿನಲ್ಲಿ 1983ನೇ ಇಸ್ವಿಯಿಂದ ಸಕ್ರಿಯವಾಗಿ ಕಾರ್ಯನಿರ್ವಹಣೆ ಮಾಡಿಕೊಂಡು ಬಂದ ಗುಡಿಯಪ್ಪ ಅವರು ಜಿಲ್ಲಾ ಸಹಕಾರಿ ಒಕ್ಕೂಟ ಅಧ್ಯಕ್ಷರಾದ ಅವಧಿಯಲ್ಲಿ ಉತ್ತಮ ಬೆಳವಣಿಗೆಯನ್ನು ತಂದಿದ್ದು, ಎಲ್ಲ ಉತ್ಪಾದಕರು ಒಗ್ಗಟ್ಟಿನಿಂದ ಡೈರಿಗಳ ಅಭಿವೃದ್ಧಿಗಾಗಿ ಶ್ರಮಿಸಬೇಕು. ಅನೇಕ ರೈತಾಪಿ ಕುಟುಂಬಗಳು ಇಂದಿಗೂ ಹೈನುಗಾರಿಕೆಯ ಮೇಲೆ ಅವಲಂಬಿತರಾಗಿದ್ದಾರೆ. ರಾಸುಗಳೇ ಜೀವಾಳವಾಗಿರುವುದರಿಂದ ಚಾಚೂ ತಪ್ಪದೆ ನಿರ್ಲಕ್ಷ್ಯ ಮಾಡದೆ ವಿಮೆಯನ್ನು ಮಾಡಿಸಬೇಕು ಎಂದು ಹೇಳಿದರು.
ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ನೇರವಾಗಿ ರೈತರು ಕೊಡುವಂಥ ಕೆಲಸ. ಇದರಲ್ಲಿ ನಮ್ಮ ಗುಡಿಯಣ್ಣವ್ರಿಗೂ ಗೊತ್ತದು, ಅವ್ರು ಮೊದಲು ನಿರ್ದೇಶಕರಾಗಿದ್ದಾಗ ಅದನ್ನು ಅನುಭವಿಸ್ಕೊಂಡು ಬಂದಿದ್ದಾರೆ. ಇವತ್ತು ಹಾಲಿನ ರೇಟ್ ಜಾಸ್ತಿ ಮಾಡೋದು, ಇವತ್ತೇನು ಸ್ಯಾಚೆಟ್ ಮಿಲ್ಕ್ ನಾವು ದಿನ ಮಾರಾಟ ಮಾಡ್ತೀವಲ್ಲ, ಅದ್ರ ಬೆಲೆ ಜಾಸ್ತಿ ಮಾಡ್ತೀವಿ. ಅದು ಇವತ್ತಿನ ಹೊತ್ತಿಗೆ ನಮ್ಮ ಒಕ್ಕೂಟದಿಂದ ಒಂದು 5.5, 5.75 ಲಕ್ಷ, ಒಂದೊಂದ್ಸತಿ 6 ಲಕ್ಷದವರೆಗೂ ಮಾರಾಟ ಆಗುತ್ತೆ. ಆದರೆ ನಮ್ಗಿಲ್ಲಿ ಹಾಲು ಶೇಖರಣೆ ಆಗೋದು ಸುಮಾರು 12 ಲಕ್ಷದವರೆಗೂ ಶೇಖರಣೆ ಆಗುತ್ತೆ. ಮಿಕ್ಕಿದ್ದು ಮೊಸರು ಮತ್ತೆ ಬೇರೆ ಬೇರೆ UST ಈ ಗುಡ್ ಲೈಫ್ ಅಂತ ಮಾಡ್ತೀವಿ, ಅದರೆಲ್ಲ ಬೇರೆ ಬೇರೆ ಇದಕ್ಕೆ ನಾವು ಮಾಡೋಂಥ ಕೆಲಸ ಮಾಡ್ತೀವಿ. ಇವತ್ತು ಹಾಲು ಜಾಸ್ತಿ ಆಗಿರೋದ್ರಿಂದ ಸುಮಾರು 1.5 ಲಕ್ಷದವರೆಗೂ ನಾವು ಪೌಡರ್ ಮಾಡೋಂಥ ಕೆಲಸ ಕೂಡ ಮಾಡ್ತಾ ಇದ್ದೀವಿ. ಅದ್ರ ಬೆಲೆ ಜಾಸ್ತಿ ಆಗೋದು 6 ಲಕ್ಷಕ್ಕೆ.
ಅಷ್ಟು ಮಾರಾಟ ಮಾಡೋಕ್ಕೆ ಕಾಸು ಕೊಡೋದು ನಾವು ರೈತರಿಗೆ ಕೊಡ್ಬೇಕಾದ್ರೆ 12 ಲಕ್ಷ ಕೊಡಬೇಕು. ಇದು ಒಂಥರ ಒಕ್ಕೂಟಕ್ಕೆ ಹೊರೆ ಆಗಂತದ್ದು. ಯಾವಾಗೂ ಪ್ರತಿ ಸತಿ ಹಾಲಿನ ರೇಟ್ ಜಾಸ್ತಿ ಮಾಡಿದಾಗೂ ಇದು ಎಲ್ಲ ಒಕ್ಕೂಟಗಳಿಗೂ ಬರ್ತಕ್ಕಂಥ ಒಂದು ಇದು. ಹಂಗಾಗಿ ಆದ್ರೂ ಏನಂದ್ರೆ ಇವತ್ತು ರೈತರಿಗೆ ಅನುಕೂಲ ಆಗುತ್ತೆ, 5 ರೂಪಾಯಿ ಸರ್ಕಾರ ಪರ್ಮಿಷನ್ ಕೊಡುತ್ತೆ. ಆಮೇಲೆ ಜೊತೆಗೆ ಎಲ್ಲ ಕಡೆ ಇನ್ನೊಂದು ಮಾತು ಯಾಕೆ ಹೇಳ್ತೀನಿ ಅಂದ್ರೆ, ಇವತ್ತೇನು ಸರ್ಕಾರದಿಂದ 5 ರೂಪಾಯಿ ಪ್ರೋತ್ಸಾಹಧನ ಕೊಡ್ತಾ ಇದ್ದಾರೆ. ನಮ್ಮ ಜನ ಸುಮಾರು ಜನ ಅದು ನಿಮ್ಗೆ ಸಂಬಂಧ ಇಲ್ಲ, ಸರ್ಕಾರ ಕೊಡ್ತಾರೆ, ಅದು ಒಕ್ಕೂಟ ಅಲ್ಲ ಅಂತ ಒಂದು ಮಾತು ಯಾವಾಗೂ ನಾನು ಹೇಳೋದನ್ನ ಕೇಳಿದ್ದೀನಿ.
ಕೋಚಿಮುಲ್ ಮಾಜಿ ಅಧ್ಯಕ್ಷರಾದ ಗುಡಿಯಪ್ಪ ಮಾತನಾಡಿ, ಹಸುಗಳಿಗೆ ಪ್ರತಿಯೊಬ್ಬರೂ ಆರೋಗ್ಯ ವಿಮೆ ಮಾಡಿಸಿ ಒಂದು ವೇಳೆ ಹಸು ಮೃತಪಟ್ಟಲ್ಲಿ 70,000 ರೂಪಾಯಿಗಳವರೆಗೆ ವಿಮೆಯಾಗಿ ಕೊಡಲಾಗುವುದು ಎಂದರು.
ರವಿಕುಮಾರ್ ಅವರು ಉದ್ಘಾಟನೆ ಮಾಡಿ ಈ ಒಂದು ಕಟ್ಟಡವನ್ನು ಈ ಗ್ರಾಮಕ್ಕೆ ಸಮರ್ಪಿಸಿದ್ದಾರೆ. ಬಹಳ ಸಂತೋಷ. ಇಂಥ ಒಂದು ಸಂಘ ಪ್ರಾರಂಭ ಆಗಬೇಕಾದ್ರೆ ನಾನಾ ಸಮಸ್ಯೆಗಳಿತ್ತು ನಮಗೆ. ಅವರು ಈ ಒಂದು ಅಮೂಲ್ ಪ್ಯಾಟರ್ನ್ ಸಹಕಾರ ಸಂಘಗಳು ಬಂದ ಮೇಲೆ NDDB ಒಂದು ನಾಲ್ಕು ಪ್ರಕಾರ ಕನ್ಸ್ಯೂಮರ್ಸ್ ಪಾಯಿಂಟ್ ಅಂದರೆ ಪಟ್ಟಣಗಳಲ್ಲಿ ಸೊಸೈಟಿ ಮಾಡಿಕೊಡ್ದು ಅಂತಕ್ಕಂಥ ನಿಬಂಧನೆ. ಅವ್ರು 83ರಲ್ಲಿ ಆಗಿದಂಥ ನಿಬಂಧನೆ ಅದು ಅವ್ರನ್ನ ಒಪ್ಪಿಸ್ಬೇಕಾದ್ರೆ 2007. ಇದಕ್ಕೆ ಮೊದಲೇನೆ ಕೆಲವು ಚಿಂತಾಮಣಿ ಟೌನ್ ಹಾಲು ಉತ್ಪಾದಕರ ಸಂಘ, ಚಿಕ್ಕಬಳ್ಳಾಪುರದಲ್ಲಿ ವಾಪಂದ್ರ ಅವ್ರು ಮೊದಲೇ ಆಗ್ಬಿಟ್ಟಿತ್ತು.
ಕೋಚಿಮುಲ್ನ ಉಪವ್ಯವಸ್ಥಾಪಕರಾದ ಡಾಕ್ಟರ್ ಬಿಆರ್ ರವಿಕಿರಣ್ ಮಾತನಾಡಿ, ಉತ್ಪಾದಕರು ಗುಣಮಟ್ಟದ ಹಾಲನ್ನು ನೀಡಿ ಲಾಭದಾಯಕವಾಗಿ ಆರ್ಥಿಕ ಸ್ಥಿತಿಯನ್ನು ಹೆಚ್ಚಿಸಿದಾಗ ಸಹಕಾರ ಸಂಘಗಳು ಇನ್ನೂ ಗಟ್ಟಿಗೊಳಿಸಬಹುದಾಗಿದೆ. ಉತ್ಪಾದಕರು ಕೂಡ ತಮ್ಮ ರಾಸುಗಳ ಆರೋಗ್ಯದ ಕುರಿತು ಗಮನ ಹರಿಸಬೇಕು. ರಸ ಮೇವು ಘಟಕಗಳಿಗೆ ಪ್ರೋತ್ಸಾಹಧನ ನೀಡಲಾಗುವುದು. ಎಲ್ಲ ಉತ್ಪಾದಕರು ಸಹ ಎಲ್ಲ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ಅದರಲ್ಲಿ ಮುಖ್ಯವಾಗಿ ಈಗ ನಾವು ಸಬ್ಸಿಡಿ ದರದಲ್ಲಿ ರಾಸು ವಿಮೆ ಆಗಲಿ, ಈಗೇನ್ ನೀವು 50% ನೀವೇನ ಪ್ರತಿಯೊಂದು ರಾಸುನ ಏನ ಈಗ ನಾವು ಇನ್ಶೂರೆನ್ಸ್ ಮಾಡಿಸ್ತೀರಾ ಅಂತ ಅಂದ್ರೆ 50% ಒಕ್ಕೂಟ ಭರಿಸ್ತದೆ, 50% ಉತ್ಪಾದಕ ಭರಿಸ್ಬೇಕಾದಂತ ಒಂದು ಇದಿದೆ. ನೀವೇನಾದ್ರೂ ಹೊರಗಡೆ ಮಾಡಿಸ್ತೀರಾ ಅಂದ್ರೆ ಸುಮಾರು 2,000ರಿಂದ 2,500 ರೂಪಾಯಿ ಒಂದು ರಾಸುವಿಗೆ ವಿಮೆಗೆ ಖರ್ಚಾಗ್ತದೆ. ಹಾಗಾಗಿ ಪ್ರತಿಯೊಬ್ರು ಸಹ ನೋಂದಾಯಿಸ್ಕೊಬೇಕು ರಾಸು ವಿಮೆನಲ್ಲಿ. ಪ್ರತಿಯೊಬ್ರು ಪ್ರತಿ ವರ್ಷ ನಾವೀಗ ಮೊದಲೆಲ್ಲ ವರ್ಷಕ್ಕೆ ಒಮ್ಮೆ ಒಂದು ಬಾರಿ ಮಾತ್ರ ರಾಸು ವಿಮೆ ಮಾಡ್ತಾ ಇದ್ರು. ಈಗ ಉತ್ಪಾದಕರಿಗೆ ಅನುಕೂಲ ಆಗ್ಲಿ, ಮತ್ತೆ ಯಾಕೆ ಅಂದ್ರೆ ಅನಿಮಲ್ ಟ್ರಾನ್ಸಾಕ್ಷನ್ ಜಾಸ್ತಿ ಇರೋದ್ರಿಂದ 6 ತಿಂಗಳಿಗೆ ಒಂದ್ಸಲಿ ಮಾಡೋ ವ್ಯವಸ್ಥೆ ಒಕ್ಕೂಟದಿಂದ ಕಲ್ಪಿಸಲಾಗಿದೆ. ಅದಕ್ಕೆ ತಾವುಗಳು ರಾಸು ವಿಮೆನಲ್ಲಿ ನೋಂದಾಯಿಸ್ಕೊಬೇಕು. ಅದಲ್ಲದೆ ನಾವು ಸದಸ್ಯರಿಗೆ ಏನು ಅಂತ ಅಂದ್ರೆ ಕೋಮಲ್ ವಿಮೆ ಅಂತ ಸೌಲಭ್ಯ ಇದೆ. ಏನಾದ್ರೂ ಮೃತಪಟ್ಟ ಸಂದರ್ಭದಲ್ಲಿ ಸದಸ್ಯರು ಯಾರು ಕೋಮು ವಿಮೆ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನೋಂದಾಯಿಸ್ಕೊಂಡಿರ್ತೀರಾ, ಅವರಿಗೆ ನಾವು ಸುಮಾರು 1 ಲಕ್ಷದವರೆಗೂ ಸಹ ನೀಡೋಂಥ ಸೌಲಭ್ಯಗಳಿದೆ.
ಕಾರ್ಯಕ್ರಮದಲ್ಲಿ ಗಣ್ಯರಿಗೆ ಹಾಗೂ ಸಂಘದ ಎಲ್ಲ ಉತ್ಪಾದಕರಿಗೂ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ನಲ್ಲಿಮರದಹಳ್ಳಿ ಸಹಕಾರ ಸಂಘದ ಅಧ್ಯಕ್ಷರಾದ ನರಸಿಂಹಮೂರ್ತಿ, ಒಕ್ಕಲಿಗ ಸಂಘದ ಅಧ್ಯಕ್ಷ ನಾರಾಯಣಸ್ವಾಮಿ, ನಗರಸಭೆ ಉಪಾಧ್ಯಕ್ಷರಾದ ರೂಪಾ ನವೀನ್, ಸದಸ್ಯರಾದ ಲಕ್ಷ್ಮಣ, ರೈತ ಸಂಘದ ಮುಖಂಡ ತಾದೂರು ಮಂಜುನಾಥ್, ಮುನಿನಂಜಪ್ಪ, ಕಲಾವಿದ ಸಿಎನ್ ಮುನಿರಾಜು, ಮಾಜಿ ಅಧ್ಯಕ್ಷ ಸಿಎನ್ ಮುನಿನಾಗಪ್ಪ, ಕಾರ್ಯದರ್ಶಿ ಮುನಿರಾಮು, ಮಾಜಿ ನಿರ್ದೇಶಕ ಶಿವಕುಮಾರ್ ಸೇರಿದಂತೆ ಹಾಲು ಉತ್ಪಾದಕರು ಹಾಗೂ ಗ್ರಾಮಸ್ಥರು ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ಗಜಾನನ ಆದಿಪೂಜಿತ ನೀನು, ವೇದ ವಂದಿತ ನೀನು, ಆದಿಪೂಜಿತ.
ನೀಡಯ್ಯ ಬಾಳಲ್ಲಿ ಬೆಳಗುವ ಬೆಳಕ, ನಿನ್ನ ನಂಬಿದ ಜನಕ್ಕೆ ಇಹುದಯ್ಯ ಎಲ್ಲ ಸುಖ, ತಂದೆ ಕಾಯೋ ನಮ್ಮ ಕರೆಮುಖ, ಶರಣು ಶರಣಯ್ಯ ಶರಣ ಬೆನಕ, ನೀಡಯ್ಯ ಬಾಳಲ್ಲಿ ಬೆಳಗುವ ಬೆಳಕ.
ರೋಗ ಬಂದ್ರೆ ಎಷ್ಟು ಕಷ್ಟ, ಔಷಧಿಗಳದು ಮತ್ತೆ ಮೇವ್ದು. ಇವತ್ತು ಬರಗಾಲ ಶುರುವಾಗೈತೆ ಸೀರಣ್ಣವ್ರೆ, ದಯವಿಟ್ಟು ಬರಗಾಲ ಶುರುವಾಗೈತೆ, ಮೇವುಗಳು ಕಷ್ಟ ಆಗ್ತಾ ಇದೆ. ಈಗೇನೋ ನಾವು ಮೊನ್ನೆ ತಾನೇ ಒಂದು ಮಾಧ್ಯಮಗಳಲ್ಲಿ ನೋಡಿದ್ವಿ, ಮುಖ್ಯಮಂತ್ರಿಗಳವರು ಮತ್ತೆ ರಾಜಣ್ಣವರು ಸರ್ಕಾರ ಮಂತ್ರಿ 5 ರೂಪಾಯಿ ಜಾಸ್ತಿ ಮಾಡಬೇಕು ಅಂತ ಒತ್ತಾಯ ಮಾಡಿದ್ದಾರೆ ಮುಖ್ಯಮಂತ್ರಿಗಳ ಹತ್ರ. ಆದ್ರೆ ಆ ಒತ್ತಾಯ ಮಾಡೋದನ್ನ ಈ ವಿರೋಧ ಪಕ್ಷಗಳವರು, ಯಾಕಂದ್ರೆ ಯಾಕೆ ಅವರು ವಿರೋಧ ಮಾಡ್ತಾರೆ ಅಂದ್ರೆ ರೈತರಿಗೆ ಕೊಡುವಂತದನ್ನ ವಿರೋಧ ಮಾಡ್ತಾರೆ. ಆದ್ರೆ ಬೇರೆ ಬೇರೆ ಎಷ್ಟೋ ಏನು ಇವತ್ತು ರೇಟ್ಗಳು ಜಾಸ್ತಿ ಆಗ್ತಾ ಐತೆ, ಅದ್ರ ಬಗ್ಗೆ ಯಾರು ಗಮನನೇ ಕೊಡಲ್ಲ. ರೈತರ ವಿಷಯಕ್ಕೆ ಬಂದಾಗ ನಾವು ಎಷ್ಟೋ ಸಾರಿ ನೋಡಿದ್ವಿ, ಹಾಲಿನ ರೇಟ್ ಮಾತ್ರ ಬಂದಾಗ, ರೇಟ್ ರೈಸ್ ಮಾಡ್ಬೇಕು ಅಂತ ಬಂದಾಗ ವಿರೋಧ ಪಕ್ಷಗಳವರು ಸತತವಾಗಿ ಗಲಾಟೆ ಮಾಡ್ತಾ ಇರ್ತಾರೆ. ಯಾವುದೇ ವಿರೋಧ ಪಕ್ಷಗಳವರು ಇರ್ಲಿ ಗಲಾಟೆ ಮಾಡ್ತಾನೆ ಇರ್ತಾರೆ. ಹಿಂದೆ ನಾವು ಇದೇ ತರ ಒಂದ್ಸಾರಿ ಹೋಗಿ ಅಲ್ಲಿ KMF ಹತ್ರ ಫೀಡ್ ರೇಟ್ ಜಾಸ್ತಿ ಆಗಿತ್ತು, ರಾಜಾನುಕುಂಟೆ ಫೀಡ್ ಫ್ಯಾಕ್ಟರಿ ಹತ್ರ ಗಲಾಟೆ ಮಾಡಿದ್ವಿ. ಗಲಾಟೆ ಮಾಡಿದಾಗ ಆಗ ಇದ್ದಂತ ಮಂತ್ರಿಗಳು, ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿಯವರು ಆವತ್ತನೇ 2 ರೂಪಾಯಿ ಜಾಸ್ತಿ ಮಾಡ್ತೀವಿ ಅಂತ ಅನೌನ್ಸ್ ಮಾಡಿದ್ರು. ಮಾಡಿದ್ದು ಮರುಕ್ಷಣನೇ ಹಾಗೇನೆ ಅದನ್ನು ವಾಪಸ್ ತಗೊಂಡ್ರು.